ಬುಲೆಟಿನ್ಗೆ ಸ್ವಾಗತ. ನಾನು ಅಮೃತ ಶ್ರೀಕಂಠ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಂಟಿ ಅಧಿವೇಶನ ಆರಂಭವಾಗಲಿದೆ. ವಿಧಾನಸೌಧಕ್ಕೆ ಈಗಾಗಲೇ ಆಗಮಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ರಾಜ್ಯಪಾಲರ ಆಗಮನಕ್ಕೆ ಇದೀಗ ಕೌಂಟ್ ಡೌನ್ ಶುರುವಾಗಿದೆ. ಹಲವಾರು ಡೌಟ್ಸ್ಗಳಿತ್ತು, ಬರ್ತಾರಾ ಬರಲ್ವಾ ಅಂತ ಹೇಳಿ. ಆದ್ರೆ ಇದೀಗ ಅವರು ಬಂದೇ ಬರ್ತಾರೆ ಎನ್ನುವಂತಹ ಖಚಿತ ಮಾಹಿತಿಯ ಸಿಕ್ಕ ಬೆನ್ನಲ್ಲೇ ಈ ಒಂದು ಕೌತುಕತೆಗೆ ಮತ್ತಷ್ಟು ಇದೀಗ ಪುಷ್ಟಿ ನೀಡುವಂತಾಯಿತು. ರಾಜ್ಯಪಾಲರ ಸ್ವಾಗತಕ್ಕೆ ಈಗ ಸಿಎಂ ಕಾಯ್ತಾ ಇದ್ದಾರೆ. ಕಾವೇರಿ ನಿವಾಸದಿಂದ ಈಗಾಗಲೇ ವಿಧಾನಸೌಧಕ್ಕೆ ತಲುಪಿರುವಂತಹ ಸಿಎಂ ಅವರನ್ನ welcome ಮಾಡ್ಕೊಳ್ಳೋಕೆ, ಅಂದ್ರೆ ರಾಜ್ಯಪಾಲರನ್ನ welcome ಮಾಡ್ಕೊಳ್ಳೋದಕ್ಕೆ ಕಾನೂನು ಸಚಿವ ಜೊತೆಗೆ ಸಿದ್ದರಾಮಯ್ಯ, ಹಲವು ಪ್ರಮುಖ ನಾಯಕರು welcome ಮಾಡ್ಕೊಳ್ಳೋದಕ್ಕೆ ಇದೀಗ ಕಾದು ಕುಳಿತಿದ್ದಾರೆ. ಸದ್ಯಕ್ಕೆ ರಾಜ್ಯಪಾಲರ ಸ್ವಾಗತಕ್ಕೆ ಸಿಎಂ ವೇಟ್ ಮಾಡ್ತಾ ಇದ್ದಾರೆ. ಕುತೂಹಲ ಮೂಡಿಸಿದೆ ರಾಜ್ಯಪಾಲರ ನಡೆ. ಯಾಕಂತ ಹೇಳಿದ್ರೆ ಬರೋತಾರಾ ಬರೋದೇ ಇಲ್ವಾ ಅನ್ನುವಂತಹ ಹಲವಾರು ಊಹಾಪೋಹಗಳಿತ್ತು, ಒಂದಷ್ಟು ಅನುಮಾನಗಳಿತ್ತು. ಯಾಕೆ ಅಂತ ಹೇಳಿದ್ರೆ ನಿನ್ನೆಯಷ್ಟೇ 11 ಅಂಶಗಳನ್ನ ನಾನು ಓದೋದಿಲ್ಲ ಅಂತ ಅವ್ರು ಯಾವಾಗ ನಿರಾಕರಿಸಿದ್ರು, ಆ ಸಂದರ್ಭದಿಂದ ಇವತ್ತು ನಡೆಯುವಂತಹ ಮೊದಲ ಅಧಿವೇಶನ 2026ರ ಮೊದಲ ಅಧಿವೇಶನದಲ್ಲಿ ರಾಜ್ಯಪಾಲರು ಬರ್ತಾರಾ ಬರೋದೇ ಇಲ್ವಾ ಎನ್ನುವಂತಹ ಪ್ರಶ್ನೆ ಒದಗಿತ್ತು. ಆದ್ರೆ ಈ ಪ್ರಶ್ನೆಗೆ ಸದ್ಯಕ್ಕೆ ಉತ್ತರ ಸಿಕ್ಕಿದೆ. ಇನ್ನು ರಾಜ್ಯಪಾಲರು ಬರ್ತಾರೆ ಎನ್ನುವಂತಹ ಖಚಿತ ಮಾಹಿತಿ ಸಿಕ್ಕಿದೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಲೋಕಭವನದಿಂದ ಸಂದೇಶವನ್ನು ಕಳಿಸಲಾಗಿದೆ. ರಾಜ್ಯಪಾಲರ ಸ್ವಾಗತಕ್ಕೆ ಸದ್ಯಕ್ಕೆ ಸಿಎಂ ವೇಟ್ ಮಾಡ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಜೊತೆಗೆ ಈಗ ಬರುವಂತಹ ರಾಜ್ಯಪಾಲರಾದಂತಹ thaawar chand gehlot ಇವತ್ತು ಏನೆಲ್ಲ ಅಂದ್ರೆ ಈ ಒಂದು ಭಾಷಣವನ್ನ ಓದ್ತಾರಾ ಎನ್ನುವಂತಹ ಪ್ರಶ್ನೆ ಈಗ ಒದಗುತ್ತೆ. ಯಾಕಂತ ಹೇಳಿದ್ರೆ 11 ಅಂಶಗಳನ್ನ, 11 ಪ್ಯಾರಗಳನ್ನ ನಾನು ಓದೋದಿಲ್ಲ ಅಂತ ನಿನ್ನೆ ನಿರಾಕರಿಸಿದ್ರು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಯೋಗವು ಕೂಡ ಓದಬೇಕು ಎನ್ನುವಂತಹ ಒಂದು ರಿಕ್ವೆಸ್ಟ್ ಅನ್ನ ಮಾಡಿತ್ತು. ಆದ್ರೆ ಈಗ ಓದ್ತಾರಾ ಓದಲ್ವಾ ಅನ್ನುವಂತಹ ಪ್ರಶ್ನೆ ಇಲ್ಲಿ ಉದ್ಭವವಾಗತ್ತೆ. ಇನ್ನು ಮೊದಲಿಗೆ ರಾಜ್ಯಪಾಲರೇ ಒಂದು ಭಾಷಣವನ್ನ ಶುರು ಮಾಡಬೇಕು. ಅದರಲ್ಲೂ ಕೂಡ ಸರ್ಕಾರದ ಭಾಷಣವನ್ನ, ಸರ್ಕಾರ ಸಿದ್ಧಪಡಿಸಿರುವಂತಹ ಭಾಷಣವನ್ನ ರಾಜ್ಯಪಾಲರು ಓದಲೇಬೇಕು ಎನ್ನುವಂತಹ ಸಾಂವಿಧಾನಿಕ ರೂಲ್ಸ್ ಕೂಡ ಇದೆ. ಈ ಒಂದು ರೂಲ್ಸ್ ಅಲ್ಲಿ ಪೂರ್ತಿ ಭಾಷಣವನ್ನ ಓದ್ತಾರಾ ಅಥವಾ ಮೊದಲೆರಡು ಲೈನ್ಗಳನ್ನ ಓದಿ ಸುಮ್ಮನಾಗ್ತಾರಾ ಅಥವಾ ಓದೋದೇ ಇಲ್ಲ ಅಂತ ನಿರಾಕರಿಸ್ತಾರಾ? ಬಹಳಷ್ಟು ಪ್ರಶ್ನೆ, ಬಹಳಷ್ಟು ಕುತೂಹಲ ಸದ್ಯಕ್ಕಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಜಂಟಿ ಅಧಿವೇಶನ ಆರಂಭವಾಗುತ್ತೆ. ವಿಧಾನಸೌಧಕ್ಕೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಕಾವೇರಿ ನಿವಾಸದಿಂದ ಬಂದು ರಾಜ್ಯಪಾಲರನ್ನ welcome ಮಾಡ್ಕೊಳ್ಳೋದಕ್ಕೆ ವೇಟ್ ಮಾಡ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಿ. TV5 screen ಮೇಲೆ ರಾಜ್ಯಪಾಲರ ಸ್ವಾಗತಕ್ಕೆ ಅವರನ್ನ welcome ಮಾಡ್ಕೊಳ್ಳೋದಕ್ಕೆ ಸಕಲ ರೀತಿಯಲ್ಲೂ ಸಜ್ಜಾಗಿದೆ. ಒಂದು ಕಡೆ ಮನ್ರೇಗಾ ಯೋಜನೆ ರದ್ದು ಕೋರಿ ಈ ಒಂದು ವಿಶೇಷ ಕಲಾಪವನ್ನ ಕರೆಯಲಾಗಿದೆ. ಇವತ್ತಿನಿಂದ ಜಂಟಿ ಅಧಿವೇಶನ ಕೂಡ ನಡೆಯಲಿದ್ದು, ಜಂಟಿ ಸದನವನ್ನ ಉದ್ದೇಶಿಸಿ ರಾಜ್ಯಪಾಲರೇ ಭಾಷಣ ಮಾಡಬೇಕು. ಆ ಒಂದು ಭಾಷಣದ ಸಂದರ್ಭದಲ್ಲಿ ಇವರು ರೆಡಿ ಮಾಡಿರುವಂತಹದ್ದ ಜಿ ರಾಮ್ ಜಿ ಟೀಕಿಸಿ ಸರ್ಕಾರ ಸಿದ್ಧಪಡಿಸಿರುವಂತಹ ಭಾಷಣದಲ್ಲಿ 11 ಅಂಶಗಳು ಕೂಡ ಇದೆ. ಎಸ್, ನೀವು ಒಂದು ಕಡೆ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ರಾಜ್ಯಪಾಲರ ವೆಲ್ಕಮ್ಗೆ ಕೌಂಟ್ ಡೌನ್ ಆರಂಭವಾಗಿತ್ತು. ಸದ್ಯಕ್ಕೆ ರಾಜ್ಯಪಾಲರು ಬರ್ತಾ ಇದ್ದಾರೆ ಎನ್ನುವಂತಹ ಮಾಹಿತಿ. ಎಸ್, ಒಂದು ಕಡೆ ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸಬಹುದು.
ಏ ಯಾರು ಅಡ್ಡ ಬರಬೇಡ್ರಿ ಪ್ಲೀಸ್, ಅಡ್ಡ ಬರಬೇಡಿ ಪ್ಲೀಸ್, ಅಡ್ಡ ಬರಬೇಡಿ ಪ್ಲೀಸ್, ಯಾರು ಅಡ್ಡ ಬರಬೇಡಿ ಪ್ಲೀಸ್.
ಏ ಮೊಬೈಲ್ ಅಣ್ಣ, ಈ ಕಡೆ ಹಿಂದೆ ಬರೋಣ.
ಸರ್ ಸಾಕು ಸಾಕು ಸಾಕು. Side side side. Sir sir ಈ ಕಡೆ ಸರ್, ಸರ್ ಸರ್ ಈ ಕಡೆ CM sir, governor sir, sir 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 ಈ ಕಡೆ. Sir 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 gunman sir, please sir, sir side sir, please sir. ಅಲ್ಲೇ ತಗೊಳ್ಳಿ ಸರ್, ಸೈಡ್ ನಲ್ಲಿ ಬನ್ನಿ ಸರ್. Sir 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 please sir. Sir bouquet sir, bouquet sir, bouquet bouquet. ಅಲ್ಲಿ ಹೋಗಿದ್ದಾರೆ ನೋಡೋಣ, ಅಲ್ಲೆಲ್ಲ ಹ್ಞೂ ಅದೇ ಅಲ್ಲೇ ಅಲ್ಲಿ ಹೋಗಿದ್ದಾರೆ ಅಂತಂದ್ರೆ ಸರ್ ಅಂತೆ. ಅಲ್ಲ ಅಷ್ಟೇ ಅಷ್ಟೇ.
ಯಾರು ಅಡ್ಡ ಬರಬೇಡ್ರಿ ಪ್ಲೀಸ್, ಅಡ್ಡ ಬರಬೇಡಿ ಪ್ಲೀಸ್, ಅಡ್ಡ ಬರಬೇಡಿ ಪ್ಲೀಸ್, ಯಾರು ಅಡ್ಡ ಬರಬೇಡಿ ಪ್ಲೀಸ್.
ಸರ್ ಈ ಕಡೆ ಸರ್.